ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು, ನನ್ನ ದೇಶದ ಹೆಣ್ಣು ಮಕ್ಕಳು ಆತ್ಮಾಭಿಮಾನದಿಂದ ಬದುಕಬೇಕು, ಶೌಚಾಲಯದ ತೊಂದರೆ ಯಾವ ರೀತಿ ಅದನ್ನು ಅನುಭವಿಸ್ತಿದ್ದಾರೆ ಅನ್ನುವಂಥದ್ದನ್ನು ಮನಗೊಂಡು ಅವತ್ತು ಅವರು ಸ್ವಚ್ಛ ಭಾರತದ ಅಭಿಯಾನದ ಮುಖಾಂತರ ಇಡೀ ದೇಶದಲ್ಲಿ ಶೌಚಾಲಯವನ್ನು ಮಾಡುವಂತಹ ಒಂದು ಕನಸನ್ನು ಕಂಡಿದ್ರು. ಅದು ಇವತ್ತು ಸಾಕಾರ ಆಗಿದೆ ಬಂಧುಗಳೇ. ಅಂತ ಹೇಳಿದ್ರೆ ಕೆಂಪು ಕೋಟೆಯಲ್ಲಿ ನಿಂತು ಅಂತಹ ಮಾತನ್ನು ಮೋದಿಜಿಯವರು ಹೇಳ್ಬೇಕು ಅಂತ ಹೇಳಿದ್ರೆ ಆ ರೀತಿ ಬೆಳೆದು ಬಂದದ ವ್ಯವಸ್ಥೆ ಇದ್ದದ್ರಿಂದ ಮಾತ್ರ ಅದು ಸಾಧ್ಯ ಬಂಧುಗಳೇ. ನಮ್ಮೆಲ್ಲರಿಗೂ ಗೊತ್ತಿದೆ, ನಾವೆಲ್ಲರೂ ನಾರಿ ಶಕ್ತಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ತಾಯಂದಿರು ಸೇರಿದ್ದೇವೆ. ನಾಲ್ಕು ದಿನ ಚುನಾವಣೆ ಒಂದು ದೊಡ್ಡ ಯುದ್ಧ ಅಂತ ತಿಳ್ಕೊಳ್ಳೋಣ. ನಾವು ಹಾಕುವ ಒಂದು ಮತ ನಮ್ಮ ಬತ್ತಳಕೆಯಲ್ಲಿರುವಂತಹ ಬ್ರಹ್ಮಾಸ್ತ್ರ ಅಂತ ತಿಳಿದುಕೊಂಡು ಕೊನೆಯದಾಗಿ ನಮ್ಮ ಮತ ಮತ್ತು ಎಲ್ಲರ ಮತವನ್ನು ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಚಿಹ್ನೆಗೆ ನಾವು ಹಾಕ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ನಾವೆಲ್ಲರೂ ಇಷ್ಟು ಹೇಳಿದ ನಂತರ ನನಗೆ ಒಂದು ಕವಿ ಒಂದು ಹೇಳಿದ ಒಂದು ಮಾತು ನೆನಪು ಬರ್ತಾ ಇದೆ. ಹಲವು ಕಡೆ ನಾವು ಭಾಷಣವನ್ನು ಮಾಡ್ತೇವೆ, ಹಲವು ಕಡೆ ವಿಚಾರವನ್ನು ಮಂಡಿಸ್ತೇವೆ, ಆದ್ರೂ ಕೂಡ ಕಾಂಗ್ರೆಸ್ಸಿನ ಗ್ಯಾರಂಟಿಯ ಬಗ್ಗೆ ಸ್ವಲ್ಪ ಒಲವು ನಮ್ಮ ತಾಯಂದಿರಿಗಿದೆ. ಯಾವುದೇ ಒಂದು ಗ್ಯಾರಂಟಿಗೆ ನಾವು ಆಮಿಷವನ್ನು ನಾವು ತೆರಳಬಾರ್ದು. ಅದರಿಂದ ಗ್ಯಾರಂಟಿ ಸಿಕ್ಕಿದ್ರೆ ಅದು ಸ್ವಲ್ಪ ದಿನ ಮಾತ್ರ. ಯಾಕೆ ಹೇಳಿದ್ರೆ ಇವತ್ತು ಗ್ಯಾರಂಟಿಯಿಂದ ನಾವು ಜೀವನವನ್ನು ಸಾಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಕೊರೋನಾ ಅನ್ನುವಂತಹ ಮಹಾಮಾರಿ ಕಾಯಿಲೆ ಬಂದಾಗ ಇಡೀ ದೇಶದ ಜನರಿಗೆ ಉಚಿತ ಲಸಿಕೆಯನ್ನು ಕೊಡುವ ಮುಖಾಂತರ, ಪಕ್ಕದ ರಾಷ್ಟ್ರಗಳಿಗೂ ಕೂಡ ಲಸಿಕೆಯನ್ನು ಸರಬರಾಜು ಮಾಡುವ ಮುಖಾಂತರ ನಮ್ಮ ಜೀವ ಮಾತ್ರ ಅಲ್ಲ, ಬೇರೆ ರಾಷ್ಟ್ರದ ಜೀವವನ್ನು ಕೂಡ ಅವರು ಉಳಿಸಿದ್ದಾರೆ. ಇವತ್ತು ಜೀವ ಇದ್ದರೆ ನಾವು ಜೀವನ ಮಾಡಬಹುದು. ಈ ಮತದಾನದಲ್ಲಿ ನಾವೆಲ್ಲರೂ ನಿರ್ಣಯ ಮಾಡಬೇಕು, ನಮ್ಗೆ ಕೊಟ್ಟಂತಹ ಈ ಜೀವನದಲ್ಲಿ ನಮ್ಮ ಮುಂದಿನ ಜೀವನ, ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ತಾಯಂದಿರ ಭವಿಷ್ಯ ಇರ್ಬೇಕಂತ ಹೇಳಿದ್ರೆ ನಾವೆಲ್ಲರೂ ನರೇಂದ್ರ ಮೋದಿಜಿಯವರನ್ನು ಬೆಂಬಲಿಸುವ ಮುಖಾಂತರ ನಾಳ್ದು ನಡೆಯುವಂತಹ ಮತದಾನದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಚಿಹ್ನೆಯನ್ನು ಹಾಕಬೇಕು. ಕವಿ ಹೇಳಿದ ಮಾತು.
ಈ ಸಮಾವೇಶದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ತಾಯಂದ್ರೆ, ಇಪ್ಪತ್ತಾರನೇ ತಾರೀಕು ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಕಳೆದ ಹಲವು ದಿನಗಳಿಂದ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ಕಾರ್ಕಳದಲ್ಲಿ ಮಹಿಳಾ ಕಾರ್ಯಕರ್ತರನ್ನ ಒಟ್ಟು ಸೇರಿಸಿ ಮುಂದಿನ ನಾಲ್ಕೈದು ದಿನಗಳ ಅವಧಿಗೆ ನಮ್ಮ ಚಟುವಟಿಕೆಗೆ ಕೆಲವು ವೇಗಗಳನ್ನು ಕೊಡಬೇಕು ಅನ್ನುವ ಕಾರಣಕ್ಕೆ ಇವತ್ತಿನ ಈ ಸಮಾವೇಶ ನಡೀತಾ ಇದೆ. ನರೇಂದ್ರ ಮೋದಿಯವರ ಅಗತ್ಯತೆ, ನರೇಂದ್ರ ಮೋದಿಯವರ ಅನಿವಾರ್ಯತೆ, ಇವತ್ತು ಒಟ್ಟು ನಡೀತಾ ಇರುವಂಥ ವ್ಯವಸ್ಥೆಗಳು, ಈ ಎಲ್ಲ ಸಂಗತಿಯನ್ನ ಈಗಾಗಲೇ ಮಾತಾಡಿದಂಥ ಪ್ರಮುಖರು ನಮ್ಮ ನಡುವೆ ಉಲ್ಲೇಖ ಮಾಡಿದ್ದಾರೆ. ನಾವು ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರ ಆಡಳಿತವನ್ನ ಪ್ರತಿನಿತ್ಯ ನೋಡ್ತಾ ಇರುವಂಥವ್ರು. ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದಂತ ಒಂದು ಆಡಳಿತವನ್ನ ಹತ್ತು ವರ್ಷಗಳ ಅವಧಿಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಸರ್ಕಾರ ಕೊಟ್ಟಿದೆ. ಸಾಮಾನ್ಯ ಕಡುಬಡವನಿಂದ ಹಿಡಿದು ವಿಮಾನ ನಿಲ್ದಾಣ ಮಾಡುವ ತನಕ, ನಮ್ಮ ಮನೆಗೆ ಉಜ್ವಲ ಗ್ಯಾಸನ್ನು ನೀಡೋದ್ರಿಂದ ಆರಂಭ ಆಗಿ ಚಂದ್ರಯಾನಕ್ಕೆ ಉಪಗ್ರಹವನ್ನು ಹಾರಿಸುವ ತನಕ ಬೇರೆ ಬೇರೆ ರೀತಿಯಾದಂಥ ಆಯಾಮಗಳಲ್ಲಿ ನರೇಂದ್ರ ಮೋದಿಯವರ ಕಾರ್ಯಚಟುವಟಿಕೆಗಳು ನಡೀತಾನೆ ಬಂದಿದೆ. ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳುಗಳ ಹಿಂದೆ ನೀವು ಗಮನಿಸಿದಿರಿ, ಸಿದ್ದರಾಮಯ್ಯ ಮಾತೆತ್ತಿದ್ರೆ ನಾನು ಐದು ಕೆ ಜಿ ಅಕ್ಕಿಯನ್ನ ಕೊಟ್ಟಿದ್ದೇನೆ, ಐದು ಕೆ ಜಿ ಅಕ್ಕಿಯನ್ನ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಕಳೆದ ಹತ್ತು ವರ್ಷಗಳಿಂದ ಹೇಳ್ತಾನೆ ಬರ್ತಾ ಇದ್ರು. ಆ ಐದು ಕೆ ಜಿ ಅಕ್ಕಿಯನ್ನ ಯಾರು ಕೊಟ್ಟಿದ್ದು ಅಂತ ಕೇಳಿದ್ರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕಕ್ಕೆ ಕಳಿಸ್ತಾ ಇದೆ ಅನ್ನೋದನ್ನ ಅಪ್ಪಿತಪ್ಪಿಯೂ ಒಂದು ಬಾರಿಯೂ ಕೂಡ ಸಿದ್ದರಾಮಯ್ಯ ಹೇಳಲೇ ಇಲ್ಲ. ಈಗ ನಾವು ಅದನ್ನು ಹೇಳಿದ ನಂತರ ನಿಧಾನವಾಗಿ ಜನರಿಗೆ ಅರ್ಥ ಆಗ್ಲಿಕ್ಕೆ ಶುರು ಆಗಿದೆ. ನಮ್ಮ ಊರಿನ ರೇಷನ್ ಅಂಗಡಿಗೆ ಐದು ಕೆ ಜಿ ಅಕ್ಕಿಯನ್ನ ಉಚಿತವಾಗಿ ಕಳೆದ ಹಲವು ವರ್ಷಗಳಿಂದ ಯಾರು ಕೊಡ್ತಾ ಇದ್ದಿದ್ದು ಅಂತ ಕೇಳಿದ್ರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರೀಲಿಕ್ಕಿಲ್ಲ. ಸತ್ಯ ಮಾಡುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ನಿರಂತರವಾಗಿ ಮಾಡ್ತಾ ಬಂದ್ರು. ಅದರಲ್ಲಿ ಒಂದು ಕೇಂದ್ರದಿಂದ ಕೊಡುವಂತ ಅಕ್ಕಿಯನ್ನ ನಮ್ಮ ಸರ್ಕಾರ ಉಚಿತವಾಗಿ ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು. ನಾವು ಇತ್ತೀಚೆಗೆ ಅದನ್ನು ಅತ್ಯಂತ ಗಟ್ಟಿಯಾಗಿ ಹೇಳಿದ ನಂತರ ಈಗ ಸ್ವಲ್ಪ ಅದನ್ನು ಹೇಳೋದನ್ನ ಕಡಿಮೆ ಮಾಡಿದ್ದಾರೆ. ಈ ಚುನಾವಣೆ ಯಾವುದೋ ಒಂದು ಸ್ಥಳೀಯ ವಿಷಯಗಳಿಗೆ ನಡೀತಾ ಇರುವಂತ ಚುನಾವಣೆ ಅಲ್ಲ, ಇದು ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಚುನಾವಣೆ. ಮನೆಗೆ ಓಟನ್ನ ಕೇಳಿಕ್ ಹೋಗಿದ್ರಿ, ಯಾರಾದರೂ ಸ್ವಲ್ಪ ಅನುಮಾನಗಳಿದ್ರೆ ಅವರಿಗೆ ಅದನ್ನ ತಿಳಿಸುವಂತ ಪ್ರಯತ್ನವನ್ನು ಕೂಡ ನೀವು ಮಾಡಿದ್ರಿ. ನಾವು ಇವತ್ತು ಅದನ್ನ ಗಟ್ಟಿಯಾಗಿ ಹೇಳಬೇಕಾಗಿರೋದೇನಂತ ಕೇಳಿದ್ರೆ, ಈ ಚುನಾವಣೆ ನರೇಂದ್ರ ಮೋದಿಯವರ ಚುನಾವಣೆ, ಬಿಜೆಪಿಯ ಚುನಾವಣೆ. ಯಾಕೆ ಅಂತ ಕೇಳಿದ್ರೆ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಚುನಾವಣೆ ಇದು. ಇದ್ಯಾವುದೋ ನಮ್ಮೂರಿನ ರಸ್ತೆ ಸರಿ ಇಲ್ಲ, ನಮ್ಮೂರಿನ ಕರೆಂಟ್ ಸರಿ ಇಲ್ಲ, ಆ ಕಾರಣಕ್ಕೆ ನಡೀತಾ ಇರುವಂತ ಚುನಾವಣೆ ಅಲ್ಲ ಇದು. ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡ್ಲಿಕ್ಕೆ ಕೊಟ್ಟಿರುವಂತ ಚುನಾವಣೆ ಇದು. ಇದ್ರೂ ಕೂಡ ಅದನ್ನ ಬಹಳ ಪ್ರಾಮುಖ್ಯವಾಗಿ ತೆಗೆದುಕೊಳ್ಳದೆ ಈ ದೇಶಕ್ಕೆ ಸಮರ್ಥವಾದಂತ ನೇತೃತ್ವ ಯಾರ್ದು ಅಂತ ಕೇಳಿದ್ರೆ ಅದು ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನು ಎಲ್ಲ ಭಾಷಣಗಳಲ್ಲೂ ಕೂಡ ಹೇಳ್ತಾ ಇದ್ದೆ, ಒಂದು ಕೇಂದ್ರ ಸರ್ಕಾರ ಮನೆಯ ಬಾಗಿಲಿಗೆ ಯೋಜನೆಗಳನ್ನ ಕೊಡ್ತು ಅಂತ. ಇಲ್ಲಿಯ ತನಕ ನಮ್ಮ ಮನೆಯ ಬಾಗಿಲುಗಳಿಗೆ ಯೋಜನೆಗಳು ಬಂದಿದ್ದೇ ಇಲ್ಲ. ಮನೆ ನಮ್ಮ ಮನೆಯ ಬಾಗಿಲಿಗೆ ಯಾವ ಯೋಜನೆಗಳು ಬಂತು? ಈಗಾಗಲೇ ಅದನ್ನ ಉಲ್ಲೇಖ ಮಾಡಿದ್ರೆ ನಾನು ಮತ್ತೆ ಹೇಳಿದ್ರೆ ರಿಪೀಟ್ ಆಗುತ್ತೆ. ನಮ್ಮ ಮನೆಗೆ ಐದೈದು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದು ಕೇಂದ್ರ ಸರ್ಕಾರ. ನಮ್ಮ ಮನೆಗಳಿಗೆ ಉಜ್ವಲ ಗ್ಯಾಸ್ ನಾಡಿನಲ್ಲಿ ಉಚಿತವಾಗಿ ಗ್ಯಾಸ್ ಸಂಪರ್ಕವನ್ನು ಕೊಟ್ಟಿದ್ದು ಬಿಜೆಪಿ ಸರ್ಕಾರ. ಮನೆ ಮನೆಗಳಿಗೆ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದು ಬಿಜೆಪಿ ಸರ್ಕಾರ. ಈಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿನಲ್ಲಿ ಎಲ್ಲರ ಮನೆ ಬಾಗಿಲಿಗೆ ನಲ್ಲಿ ನೀರಿನ ಪೈಪನ್ನು ಹಾಕ್ತಾ ಇರುವಂತದ್ದು ಬಿಜೆಪಿ ಸರ್ಕಾರ.
ಈ ರೀತಿ ಮನೆ ಬಾಗಿಲಿಗೆ ಒಂದು ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನ ಇವತ್ತು ಬೇರೆ ಬೇರೆ ಆಯಾಮಗಳ ಮುಖಾಂತರ ಕೊಡುವಂತ ಪ್ರಯತ್ನವನ್ನ ಇವತ್ತು ಮಾಡ್ತಾ ಬಂದಿದೆ. ಕಳೆದ ಐದು ವರ್ಷಗಳ ಹಿಂದೆ ನಡೆದಂತ ಆದಂತ ಕೊರೋನಾ ನಮಗೆ ಇವತ್ತು ಮರ್ತೋಗಿರ್ಬೋದು, ಆದ್ರೆ ಅವತ್ತು ಲಸಿಕೆಯೇ ಸಿಗೋದಿಲ್ಲ, ಒಂದು ಮಾಸ್ಕ್ ಸಿಗೋದಿಲ್ಲ ಅನ್ನುವಂಥ ವಾತಾವರಣ ಆರಂಭದಲ್ಲಿತ್ತು. ನಾವು ಇಲ್ಲಿ ಕೂತಿರುವಂತವ್ರು ತುಂಬಾ ಜನ ಮಾಸ್ಕ್ಗಳನ್ನ ಹೊಲ್ದು ಹೊಲ್ದು ಕೊಟ್ವಿ. ಆರಂಭದ ದಿನಗಳಲ್ಲಿ ಮಾಸ್ಕೇ ಸಿಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇಷ್ಟು ದೊಡ್ಡ ದೇಶಕ್ಕೆ ನೂರೈವತ್ತು ಕೋಟಿ ಜನರಿಗೆ ಉಚಿತವಾಗಿ ಲಸಿಕೆಗಳನ್ನ ಪೂರೈಸಿದಂತ ಯಾವ್ದಾದ್ರು ಒಂದು ಸರ್ಕಾರ ಜಗತ್ತಿನಲ್ಲಿದ್ರೆ, ನೂರೈವತ್ತು ಕೋಟಿ ಲಸಿಕೆಯನ್ನ ಉಚಿತವಾಗಿ ಕೊಟ್ಟಂತ ಜಗತ್ತಿನ ಯಾವ್ದಾದ್ರು ದೇಶ ಇದ್ರೆ ಅದು ಭಾರತ ಮಾತ್ರ. ನರೇಂದ್ರ ಮೋದಿ ಇದ್ದಿದ್ದ ಕಾರಣಕ್ಕೋಸ್ಕರ ನಮಗೆ ಲಸಿಕೆಗಳು ಲಭ್ಯ ಆಗ್ಲಿಕ್ಕೆ ಸಾಧ್ಯ ಆಯಿತು. ಮಹಿಳೆಯರಿಗೆ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳು ಸ್ವಲ್ಪ ಡಿಸ್ಟರ್ಬ್ಗಳನ್ನ ಮಾಡ್ತಾ ಇರ್ಬೋದು, ಸ್ವಲ್ಪ ನಮಗೆ ನಮಗೆ ಅದರಿಂದ ಒಳ್ಳೇದಾಗಿದೆ ಅನ್ನುವಂಥ ಭಾವನೆಗಳನ್ನ ತುಂಬಾ ಜನ ಹೇಳ್ತಾ ಇರ್ಬೋದು. ಒಂದು ಮನೆ ಒಂದು ಮನೆಯಲ್ಲಿ ಒಬ್ಬಳು ಮಹಿಳೆಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟ ತಕ್ಷಣನೇ ಅದು ಇಡೀ ಬದುಕು ನಡೆಯುತ್ತೆ, ಅದರಲ್ಲಿ ಅಂತೇನಿಲ್ಲ. ಮತ್ತೆ ಗ್ಯಾರಂಟಿಗೂ ಈ ಚುನಾವಣೆಗೂ ಸಂಬಂಧಗಳಿಲ್ಲ. ಇದು ಕೇಂದ್ರದ ಚುನಾವಣೆ ಅನ್ನೋದು ನಾನು ಮತ್ತೆ ಮತ್ತೆ ಸ್ಪಷ್ಟ ಮಾಡ್ತಾ ಇದ್ದೀನಿ. ಬೆಲೆಯನ್ನು ಜಾಸ್ತಿ ಮಾಡ್ತು, ಕರೆಂಟ್ ಬಿಲ್ ಅನ್ನ ಇವತ್ತು ಜಾಸ್ತಿ ಮಾಡ್ತು. ನಮ್ಮ ಮನೆಯ ಕರೆಂಟ್ ಬಿಲ್ ಬಂದಿರ್ಬೋದು, ಆದ್ರೆ ನಮ್ಮ ಯಾರೋ ಮಕ್ಕಳು ಅಥವಾ ನಮ್ಮ ಗಂಡಂದಿರೋ ಇನ್ಯಾವುದೋ ಫ್ಯಾಕ್ಟ್ರಿಗಳಲ್ಲಿ ಇನ್ಯಾವುದೋ ಅಂಗಡಿಗಳಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ರೆ, ಸ್ವಂತ ಉದ್ಯಮವನ್ನು ನಡೆಸ್ತಾ ಇದ್ರೆ ಅದು ಕರೆಂಟ್ ಬಿಲ್ ನಾಲ್ಕು ಪಟ್ಟು ಐದು ಪಟ್ಟು ಇವತ್ತು ಜಾಸ್ತಿ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮೊದಲು ಎರಡು ರೂಪಾಯಿಗೆ ಸಿಗ್ತಾ ಇದ್ದಂತ ಆರ್ ಟಿ ಸಿಗಳು ಇವತ್ತು ನೂರು ರೂಪಾಯಿ ಕೊಡಬೇಕು ಒಂದು ಆರ್ ಟಿ ಸಿ ತೆಗಿಬೇಕಾದ್ರೆ. ಜನನ ಮರಣಗಳ ಅಫಿಡೇವಿಟ್ ಅನ್ನು ತೆಗಿಲಿಕ್ಕೆ ಮೊದಲು ಹತ್ತು ರೂಪಾಯಿ ಇತ್ತು, ಈಗ ಅದು ಇನ್ನೂರು ರೂಪಾಯಿ ಆಗಿದೆ. ನಮ್ಮೆಲ್ಲ ಆಸ್ತಿ ತೆರಿಗೆಗಳು ಮೂರು ಪಟ್ಟು ನಾಲ್ಕು ಪಟ್ಟು ಇವತ್ತು ಜಾಸ್ತಿ ಜಾಸ್ತಿ ಆಗಿರೋದನ್ನು ಕೂಡ ಕಾಣ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಂತಹ ಸ್ಕಾಲರ್ಶಿಪ್ ರದ್ದಾಯಿತು, ಭಾಗ್ಯಲಕ್ಷ್ಮಿ ಯೋಜನೆ ರದ್ದಾಯಿತು, ಮಕ್ಕಳಿಗೆ ಹೈಸ್ಕೂಲಿಗೆ ಹೋಗ್ತಾ ಇದ್ದ ಮಕ್ಕಳಿಗೆ ಸೈಕಲ್ ಕೊಡ್ತಾ ಇದ್ದಂತ ಯೋಜನೆ ರದ್ದಾಯಿತು. ಎಲ್ಲ ಬಿಜೆಪಿಯ ಯೋಜನೆಗಳನ್ನು ರದ್ದು ಮಾಡಿ ಕೇವಲ ಈಗ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ ಎನ್ನುವಂತ ಘೋಷಣೆಗಳನ್ನ ಸರ್ಕಾರ ಮಾಡ್ತಾ ಇದೆ.